ಹ್ಞೂ
ವಾವ್, ಎಲ್ಲ ಸರಿಯಾಗಿ ಪ್ಲಾನ್ ಆಗಿದೆ.
ಅಕ್ಕ ಕೊಡ್ತಲ್ವಾ?
ಈ ಸಾರಿ ಸೀಮಾಯಿಂದ ದತ್ತನಿಗೆ ದೊಡ್ಡ ನೋವು ಸಿಗುತ್ತೆ ಅಂತೀಯಾ? ಅಯ್ಯೋ ದಡ್ಡಿ, ದತ್ತುಗ್ ಮಾತ್ರ ಅಲ್ಲ, ನನ್ ಇನ್ನೊಬ್ಬ ಶತ್ರು ದೃಷ್ಟಿ ಕೂಡ ತುಂಬಾ ನೋವಾಗತ್ತೆ.
ಬಾರ ತಗೊಂಬರಪ್ಪ ಕೊಡು.
ಯಾಕೆ ಅಂದ್ರೆ ಸೀಮಾ ಬೇರೆ ಯಾರು ಅಲ್ಲ, ದೃಷ್ಟಿ ಅಕ್ಕ.
ಏನಾಯ್ತು ಏನಾಯ್ತು ಏನೈತೆ? ಮಡಗಲ್ಲ ಮಿಷಿನ್ ಮೇಲೆ ಎಲ್ಲ ಎತ್ತಿ
ಅಂದ್ರೆ ದೃಷ್ಟಿ ಅಕ್ಕ ಸೀಮಾ.
ಕಳೆ. ಹಾಂ, ಏಯ್ ಹಂಗೆ ತಿಂತಾರೇನಪ್ಪ? ಕುಡಿಲಿ ಅಲ್ಲಿ ಅಕ್ಕೊಂತ ಇಸ್ಕೊ ಹೋಗು, ಅಕ್ಕೊಂತವ ಕೊಡಪ್ಪ.
ದೃಷ್ಟಿ
ಅವ್ನ ಕೈ ಕೊಟ್ಬಿಡು, ಅವ್ನು ಎಂಜಾಯ್ ಮಾಡ್ತಾನ ಅದನ್ನು.
ಊಟದಲ್ಲಿ ರಾಜಿ ಬೇಡ, ಊಟ ರುಚಿಕರ, ಆರೋಗ್ಯ ಶುಭಕರ.
ಹ್ಞೂ ಹಾಂ ಹ್ಞೂ ತಿಂತಂಗಂಗೆ ಕೊಡ್ಲ, ಅವಲ್ಲ ತಿನ್ಲಿವಲ್ಲ ಅವನು.
ಇಂಡಿಪೆಂಡೆನ್ಸ್. ನಿನ್ನ ಮನಸ್ಸಲ್ಲಿ ಮುಸ್ಕಿದೆ.
ಹ್ಞೂ ಬಿಡು, ನೀನು ಕೊಟ್ಬಿಟ್ಟು ಕೂತ್ಕೊಂಡು ನೋಡು. ನೋಡು ಹಂಗೆ.
ಮಾಡಿಸ್ಕೊತಾರೋಣ ನೋಡು. ನೀನ್ ತೋರಿಸ್ಬೇಕಾಗಿರೋದು ಅವಳನ್ನೆಯ.
ಹ್ಞೂ ಹ್ಞೂ
ನೀನ್ ಸೀದಾ ಹೋಗಿ ಕೇಳ್ಬೇಕು.
ಹಾಂ ಕೂಚ ಕೂಚಂಡಿ. ಹ್ಞೂ ಹ್ಞೂ ಕಾಲು ಹಿಡ್ಕೋ ಹಂಗೆ. ಹಾಂ, ಸೈಡಿಗೆ ಬಾ, ಸೈಡಿಗೆ ಬಾ ನೀನು, ಸೈಡಿಗೆ ಬಾ ಒಂದು ನಿಮಿಷ. ಹ್ಞೂ
ಮಾಡಿ.
ಸೈಡಿಗೆ ಬಾ,
ಮಯ ಉತ್ಸುಕತೆ
ಅಲ್ಲೇ ಇರು ನೀನು. ನೀನು ಎಲ್ಲಿಗೋಯ್ತೀಯ?
ಸೃಷ್ಟಿಸಲಾಗಿದೆ.
ಅಲ್ಲೇ ಕೂಚು, ಅಲ್ಲೇ ಕೂಚು, ಅಲ್ಲೇ ಕೂಚಳ್ಳ. ನೀನು ಕಾಲು ನೀಡ್ಕೊಳಪ್ಪ ಹಿಂಗೆ. ಹಾಂ ಹಿಂಗೆ.
ಮಳೆ ಬರ್ತದೆ.
ಹಾಂ ಕೂತ್ಕೊಂಡು ಸ್ಟೈಲಾಗಿ ತಿನ್ನು. ಇಲ್ಲಿ ನೋಡು, ಫೋಟೋ ತಗೋತೀನಿ.
ವಿಕಾಸ.
ಇಲ್ಲಿ ನೋಡು ದರ್ಶು, ಇದು ಹಿಂಗೆ ಇಟ್ಕೊ, ಹಿಂಗೆ ಹಂಗೆ ಇಟ್ಕ. ಇಲ್ಲಿ ನೋಡು, ನನ್ನ ಕಡೆ ನೋಡು.
ಮಲಬಾರ್ ಗೋಲ್ಡನ್ ಡೈಮಂಡ್ಸ್. ಪಾರ್ಲರ್ ಅಲ್ಲ, ಬಳಸಿರಿ
ಬೇಡವಾ ನಿಂಗೆ? ಬೇಡವಾ?
ಎಕ್ಸ್ಟ್ರಾಕ್ಟ್ ಮತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಕೊಲಾಜನ್ ಬೂಸ್ಟರ್ಸ್. ಹದಿನೈದು ನಿಮಿಷಗಳಲ್ಲಿ ನೀಡುತ್ತೆ.
ಬೇಡವಾ? ಹ್ಞೂ ಬೇಡವಾ?
ಎಲ್ಲಿಪ್ಪ?
ಏನು ಬೇಡ?
ಓಕೆ.
ನಂದು ಕೊಡೋದು, ನಂದು ಕೊಡು, ಕೊಡೋ, ನಂದು ಕೊಡೋ.
ಇಲ್ಲಿ ಏನ್ ಮಾಡ್ತಿದ್ದೆ?
ಹಾಂ ಹೋಗು, ನಾನು ತಿಂತೀನಿ, ಹೋಗು, ನಾನು ತಿಂತೀನಿ.
ನೋಡಕ್ಕೆ ಹೋಗಿಲ್ವಾ?
ಹಾಂ, ಏ ಟಿ ವಿ ರಿಮೋಟ್ ತಗೊಂಡು ಸೌಂಡ್ ಕಮ್ಮಿ ಮಾಡೈತಿ. ಏನು ಬಿಲ್ಡಿಂಗ್ ಕಿತ್ತೋ ಹಂಗೆ ಹಾಕಿದ್ದೀರಾ?
ಕನ್ನಡಕವನ್ನು ತೆಗೆದುಹಾಕಿ.
ಏನು ಬೇಕು, ಏನು ಬೇಕು?
ಎವರ್ಯೂತ್ ನ್ಯಾಚುರಲ್ ಟ್ಯಾನ್ ರಿಮೂವರ್ ಕೂಡ ಬಳಸಿ. ಇದು ಡೆಡ್ ಸ್ಕಿನ್ ಸೆಲ್ಗಳನ್ನು ತೆಗೆದುಹಾಕುತ್ತದೆ, ಟ್ಯಾನ್ ಕಡಿಮೆ ಮಾಡುತ್ತದೆ.
ಇಲ್ಲೋಡು. ಏಯ್, ನಾನು ಕೊಡಲ್ಲ, ನಾನು ಕೊಡಲ್ಲ, ಕೊಡಲ್ಲ ಕಣೋ, ಫೈಟ್ ಮಾಡ್ತೀನಿ ಕಣೋ, ಕೊಡಲ್ಲ ನಂದು, ಕೊಡ ಕೊಡ, ಕಚ್ಬೇಡ ಕಣ, ಕಚ್ಬೇಡ ಕಣ. ಹಾಂ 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 ಕಚ್ಬೇಡ ಕಣ. ಹಾಂ ಹಾಂ ಏಯ್, ಏನು ಏನು ಅಯ್ಯೋ ಅಂದರೆ? ಹ್ಞೂ, ನೋಡಿಲ್ಲ ಹೆಂಗೆ? ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ, ಬೇಕಾ? ಹ್ಞೂ, ತಿನ್. ಹ್ಞೂ, ತಿನ್. ಆ ನೋಡಿದೆ ಹೆಂಗೆ ತಿಂತಾನೆ. ಹೊಟ್ಟೆ ನೋವು ಬರುತ್ತೆ ಮನೆ ತಿಂದರೆ. ಜೋಳ ತಿಂದರೆ ಹೊಟ್ಟೆ ನೋವು ಬರುತ್ತೆ ಕಣೋ,
ಸಾಕ್ತೀಗಪ್ಪ ಸಾಕ್ತಿ.
ಹೊಟ್ಟೆ ನೋವು ಬರುತ್ತೆ. ಹ್ಞೂ, ಏನು
ಹ್ಮ್ ಎಲ್ಲ
ಏನು ಹೇಳಿ ಫ್ರೆಂಡ್ಸ್?
ಎಲ್ಲ ನೀನೇಕೆ ಫ್ರೆಂಡ್ಸು ಅಂತಿದ್ಯಾ? ಅಪ್ಪ ನಿಮಿಷ, ನನ್ನ ಕಡೆ ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಪಾಪು ನೋಡಿ ಇಷ್ಟಪಟ್ಟು ಕೈಯಲ್ಲಿ ಹಿಡ್ಕೊಂಡು ನೋಡಿ ಹೆಂಗ್ ತಿಂತಿದ್ದಾಳೆ ನೋಡಿ. ಎಲ್ಲ ಕೆಳಗಡೆ ಎಲ್ಲ ಚೆಲ್ಕೊಂಡು ಹ್ಮ್ ಹೆಂಗ್ ತಿಂತಿದ್ದಾಳೆ. ಲಚ್ಚ ಎಲ್ಲ ತಾಸ್ಲಾ ದಾಸರ್ಗೆ
ಈ.
ಏನು ಅಪ್ಪ.